ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಸಿಂಗಾನಲ್ಲೂರು ಗ್ರಾಮ ವ್ಯಾಪ್ತಿಯಲ್ಲಿ ಎ.ಸಿ.ಪಿ ಯೋಜನೆಯ ಅನುದಾನದಡಿ ಸುಮಾರು 26 ಲಕ್ಷದ ಸಿಸಿ ರಸ್ತೆ ಕಾಮಗಾರಿಗೆ ಹನೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಂ.ಆರ್. ಮಂಜುನಾಥ್ ರವರು ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ನಂತರ ಮಾತನಾಡಿದ ಶಾಸಕರು, ಸಿಂಗಾನಲ್ಲೂರು ಗ್ರಾಮಕ್ಕೆ ಇನ್ನಿತರ ರಸ್ತೆ ಹಾಗೂ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅನುದಾನ ತಂದು ಇನ್ನಿತರ ಸೌಕರ್ಯಗಳನ್ನು ಅಭಿವೃದ್ಧಿಪಡಿಸಲಾಗುವುದು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಪ್ರಾಜೆಕ್ಟ್ ಅಸಿಸ್ಟೆಂಟ್ ಪ್ರವೀಣ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಗಂಗಬಸಮ್ಮ, ಗ್ರಾಮ ಪಂಚಾಯತ್ ಸದಸ್ಯರಾದ ರಾಜು, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಂಜು ಹಾಗೂ ಮುಖಂಡರುಗಳಾದ ಸಿಂಗಾನಲ್ಲೂರು ರಾಜಣ್ಣ, ಡಿಕೆ ರಾಜು, ವಿಜಯ್ ಕುಮಾರ್, ಮರಿಸ್ವಾಮಿ, ಬೆಟ್ಟೇಗೌಡ, ಎಸ್.ಆರ್. ಮಹದೇವ್, ನಾಗರಾಜ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ರೂಪಾಯಿ ಬಂದೈತೆ. ಅದನ್ನು ವಿಂಗಡಣೆ ಮಾಡಿಕೊಂಡು ಎಸ್ ಟಿಗೆ 25 ಲಕ್ಷ, 15 ಲಕ್ಷ, ಮಿಕ್ಕಿದ್ದು ಉಳಿದಿದ್ದು 85 ಲಕ್ಷ ಎಸ್ ಸಿ ಗ್ರ್ಯಾಂಟಿಗೆ ತೊಗೊಂಡು ಎಲ್ಲ ಅಭಿವೃದ್ಧಿ ಮಾಡಬೇಕು. ಮುಖ್ಯವಾಗಿ ಎಲ್ಲ ಸಿಸಿ ಡ್ರೈನ್ ಮತ್ತು ರಸ್ತೆ ಮತ್ತು ಡ್ರೈನು, ಗಲ್ಲಿ ಇಷ್ಟೂ. ಇವತ್ತೇನು ಸಿಂಗನಲ್ಲೂರಲ್ಲಿ ಇವತ್ತು ಇಷ್ಟು ದಿನಗಳಾಗಿ ಬಡಾವಣೆ ಆಗಿ ಇದುವರೆಗೂ ಇನ್ನೂ ಯಾವುದು ಒಟ್ಟಾರೆ ಇವತ್ತು ಏನು ಸಿಂಗನಲ್ಲೂರು ಆ್ಯಕ್ಚುಲಿ ನನಗೆ ಆ ಮುಖ್ಯ ರಸ್ತೆದು ಆಗಬೇಕು. ಅದು 1 ಕಿಲೋ ಎಲ್ಲಿ ಕಸೆಬಟ್ಟಪ್ಪ ದೇವಸ್ಥಾನದಿಂದ ಇಲ್ಲಿ ಕೆರೆ ತನಕನೂ ಅದು 1 ಕಿಲೋಮೀಟ್ರ್ ಆಗ್ಬೋದು.
ದೇವಸ್ಥಾನದಿಂದ ಕೆರೆವರೆಗೆ
ಅದು ತಾರ್ ಮಾಡೋದ ಅಥವಾ ಸಿಸಿ ಮಾಡೋದ?
ತಾರು ಮಾಡೋದು.
ತಾರೇ ಆಗೋದಾ? ಸರಿ ಆಯ್ತು, ತಾರ್ಗೆ ಅದೊಂದು ಅದು ಅದು ಆಗಬೇಕು.
ಡ್ರೈನು ಮತ್ತೆ ತಾರ್ ರೋಡು.
ಅದು ಸಂತಮಳ ರೋಡ್ ಒಂದಣ್ಣ, ಇದು
ಅದೇ ನೀವು ಬಂದ್ರಲ್ಲ ಇವಾಗ,
ಇದು ಇದು
ಸಂತೆಮಲ ಅದೇ ಅಲ್ಲಿಂದ ಈ ಅಂಗಡಿ ಬೀದಿ ತನಕ.
ರಾಜಣ್ಣವ್ರ ಮನೆ ಪಕ್ಕದಲ್ಲಿ
ಅದೇ ನಾನು ಡೈರಿ.
ಸಂತಮಳ.
ಅದಕ್ಕೆ ಭಾಳ ಮೂಲಭೂತ ಸೌಕರ್ಯ ಇರೋದ್ರಿಂದ ಈ ಎಲ್ಲ ಅನುದಾನನ ಒಂದು ಅವಕಾಶ ಆಗಿದೆ. ಅದನ್ನು ಎಲ್ಲನೂ ನಿಂತು ಇವಾಗ ಏನು ರಾಜಣ್ಣವರು ಮಾಡ್ತಾ ಇದ್ದಾರೆ, ಬಟ್ ಅದೇ ರೀತಿ ಎಲ್ಲ ಕೆಲಸ ನೀಟಾಗಿ ಬರಬೇಕು. ಇಲ್ಲಿಂದ ಸ್ಥಳೀಯರೆಲ್ಲ ನೀವೇನೈತೋ ಒಂದು ಫಾಲೋಅಪ್ ಮಾಡಿ ಕ್ವಾಲಿಟಿ ಕೆಲಸ ಆಗಬೇಕು ಅಷ್ಟಂತೂ ನಾನು ನೇರ ಹೇಳ್ತೀನಿ. ಸೊ ಹಾಗಾಗಿ ಇದನ್ನು ಸಂಪೂರ್ಣವಾಗಿ ಇನ್ನು ಉಳಿದ ಇನ್ನೊಂದೂವರೆ 2 ವರ್ಷದೊಳಗಡೆ ಎಲ್ಲ ಕಂಪ್ಲೀಟ್ ಮಾಡ್ತೀವಿ. ನಮಸ್ಕಾರ.